ಹಲೋ ಎವ್ರಿವನ್, 39ನೇ ಪ್ರಶ್ನೆಯನ್ನ ನೋಡೋಣ. ಸೀಸದ ನೈಟ್ರೇಟ್ ದ್ರಾವಣವನ್ನು ಪೊಟ್ಯಾಸಿಯಮ್ ಅಯೋಡೈಡ್ ದ್ರಾವಣದೊಂದಿಗೆ ಬೆರೆಸಿದಾಗ ಯಾವ ಬಣ್ಣದ ಪ್ರಕ್ಷೇಪ ಉಂಟಾಗುತ್ತದೆ? ಹೆಸರಿಸಿ ಮತ್ತು ರಾಸಾಯನಿಕ ಕ್ರಿಯೆಯ ವಿಧವನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನಾವು ಈ ಸಮೀಕರಣವನ್ನ ನೋಡಿದಾಗ ಮತ್ತೆ ಒಂದು ಸೀಸದ ನೈಟ್ರೇಟ್, ಇನ್ನೊಂದು ಪೊಟ್ಯಾಸಿಯಮ್ ಅಯೋಡೈಡ್, ಎರಡು ಪರಸ್ಪರ ವರ್ತಿಸಿ ಏನಾಗ್ತಾ ಇರತ್ತೆ? ಇಲ್ಲಿ ಉತ್ಪನ್ನ ಭಾಗದಲ್ಲಿ ನಾವು ನೋಡಿದ್ರೆ ಸೀಸದ ಅಯೋಡೈಡ್ ಒಂದು ಉಂಟಾಗಿದೆ, ಇನ್ನೊಂದು ಪೊಟ್ಯಾಸಿಯಂ ನೈಟ್ರೇಟ್ ಉಂಟಾಗಿದೆ. ಸೊ ಇಲ್ಲಿ ಅಯಾನುಗಳ ವಿನಿಮಯ ಆಗ್ತಾ ಇರೋದನ್ನ ನಾವು ನೋಡಬಹುದು ಮಕ್ಕಳೇ. ಹಾಗೆ ಪ್ರಕ್ಷೇಪ ಉಂಟಾಗತ್ತೆ ಅಂತ ಹೇಳಿದ್ದಾರೆ, ಹೌದಾ? ಸೊ ಇದರ ಪ್ರಕ್ಷೇಪ ಉಂಟಾಗೋದು ಸಾಮಾನ್ಯವಾಗಿ ನಾವು ನೋಡಿರೋದು ಯಾವ ಕ್ರಿಯೆಯಲ್ಲಿ? ದ್ವಿಸ್ಥಾನ ಪಲ್ಲಟ ಕ್ರಿಯೆಯಲ್ಲಿ ಅಲ್ವಾ? ಸೊ ಇಲ್ಲಿ ಪ್ರಕ್ಷೇಪ ಉಂಟಾಗ್ತಾ ಇದೆ ಅಂತ ಅಂದ್ರೆ ಅರ್ಥ ಅಲ್ಲಿ ದ್ವಿಸ್ಥಾನ ಪಲ್ಲಟ ಕ್ರಿಯೆ ಆಗಿ ಅಯಾನುಗಳ ವಿನಿಮಯ ಆಗಿ ನಮಗೆ ನೀರಿನಲ್ಲಿ ಕರಗದ ಒಂದು ವಸ್ತು ಉತ್ಪತ್ತಿಯಾಗಿ ಅದು ಏನಾಗತ್ತೆ, ತಳದಲ್ಲಿ ಹಾಗೇನೆ ಉಳ್ಕೊಳ್ಳತ್ತೆ. ಸೊ ಇಲ್ಲಿ PbI2 ಅನ್ನೋದು ಏನಿದೆಯಲ್ಲ, ಇದು ಉಂಟಾಗಿರುವಂತಹ ಪ್ರಕ್ಷೇಪ ಆಗಿರತ್ತೆ. ಸೊ ಇಲ್ಲಿ ಅಯಾನುಗಳ ವಿನಿಮಯ ಆಗಿರೋದಕ್ಕೆ ಇದು ಯಾವ ರೀತಿಯ ಕ್ರಿಯೆ ಆಗಿರತ್ತೆ? ದ್ವಿಸ್ಥಾನ ಪಲ್ಲಟ ಕ್ರಿಯೆ ಆಗಿರತ್ತೆ. ಹಾಗೆ ಅದರ ಬಣ್ಣ ಯಾವುದು ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಇದು PbI2 ಪ್ರಕ್ಷೇಪ ಏನು ಉಂಟಾಗಿರತ್ತಲ್ಲ, ಇದರ ಬಣ್ಣವನ್ನ ನಾವು ಹೇಳ್ಬೇಕು. ಇಲ್ಲಿ ಇದರ ಬಣ್ಣ ಹಳದಿ ಬಣ್ಣದ ಪ್ರಕ್ಷೇಪ ಉಂಟಾಗಿರತ್ತೆ. ಈ ಒಂದು ಪ್ರಕ್ಷೇಪದ ಬಣ್ಣವನ್ನು ಕೂಡ ಕೇಳಿದ್ದಾರೆ, ಯಾವ ಬಣ್ಣದ ಪ್ರಕ್ಷೇಪ ಉಂಟಾಗಿರತ್ತೆ ಅಂತ. ಇಲ್ಲಿ ಪ್ರಕ್ಷೇಪ PbI2 ಆಗಿರೋದಕ್ಕೆ ಅದು ಹಳದಿ ಬಣ್ಣದಲ್ಲಿ ಇರತ್ತೆ. ನಾವದನ್ನ ಬರ್ದಿಡ್ಬೇಕು, ಹಳದಿ ಬಣ್ಣ ಅಂತಾನು ಬರಿಬೇಕು.